মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ನೂರ ಆರು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಶಿಕಾಗೋಗೆ ಬಂದ ಸಮಯದಲ್ಲಿ ಕಪುರ್ತಲ ಸಂಸ್ಥಾನದ ಮಹಾರಾಜನ್ ಕೂಡ ಅಲ್ಲಿಗೆ ಬಂದಿದ್ದ. ಇವನು ತನ್ನ ಪೋಷಾಕಿನಿಂದ ತುಂಬ ದುಂದು ವೆಚ್ಚ ಮಾಡ್ತಾ ಇದ್ದದ್ದು ಎಲ್ಲರ ಗಮನ ಸೆಳೆದಿದ್ದ. ಆ ಹಾಗಾಗಿ ಎಷ್ಟೋ ಜನ ಸ್ವಾಮೀಜಿಯ ಉಡುಗೆಯನ್ನು ಕಂಡು ಅವರೂ ಕೂಡ ಒಬ್ಬ ಮಹಾರಾಜರು ಅಂತಲೇ ಭಾವಿಸ್ಬಿಟ್ಟಿದ್ರು. ಹಾಗಾಗಿ ಅವ್ರು ಹೋದ ಕಡೆ ಎಲ್ಲ ಜನ ಅವರಿಂದ ದುಡ್ಡು ಕೀಳೋದಕ್ಕೆ ನೋಡ್ತಿದ್ರು. ಮತ್ತೆ ಕೆಲವರು ಅವರ ಭವ್ಯ ವ್ಯಕ್ತಿತ್ವದಿಂದ ಆಕರ್ಷಿತರಾಗಿ ಅವರ ಹತ್ರ ಬಂದು ಮಾತನಾಡಿಸ್ತಾ ಇದ್ರು. ಜೊತೆ ಜೊತೆಗೆ ಯಾವಾಗಲೂ ಹೊಸ ಹೊಸ ಸುದ್ದಿಗಾಗಿ ಕಾತು ನಿಂತಿರ್ತಂಥ ಪತ್ರಿಕಾ ವರದಿಗಾರರು ಸ್ವಾಮೀಜಿಯನ್ನು ನೋಡಿದ ತಕ್ಷಣ ಬಂದು ಮುತ್ಕೊಳ್ತಿದ್ರು. ಬಗೆ ಬಗೆಯ ಪ್ರಶ್ನೆಗಳನ್ನು ಕೇಳ್ತಿದ್ರು. ಇನ್ನು ಕೆಲವರು ಅವರು ಇಳಿದುಕೊಂಡಿದ್ದಂಥ ಹೋಟೆಲ್ಗೆ ಬಂದು ಸಂದರ್ಶಿಸಿದ್ರು. ಅಷ್ಟೇ ಅಲ್ಲದೆ ಹೋಟೆಲ್ನಲ್ಲಿ ಮ್ಯಾನೇಜರಿಂದಲೂ ಕೂಡ ಸಾಧ್ಯವಾದಷ್ಟು ಸುದ್ದಿ ಏನೇನು ಬೇಕೋ ಎಲ್ಲದನ್ನು ಗ್ರಹಿಸಿದ್ರು. ಸ್ವಾಮೀಜಿಗೆ ಇನ್ನಿಷ್ಟಗ ಇಷ್ಟಾನಿಷ್ಟಗಳನ್ನು ಗಣಿಸದಲೇ ತಮ್ಮ ತಮ್ಮ ಪತ್ರಿಕೆಗಳಲ್ಲಿ ಅವರ ಬಗ್ಗೆ ವರದಿಗಳನ್ನು ಬರೆದರು. ಒಂದೆರಡು ಪತ್ರಿಕೆಗಳಲ್ಲಂತೂ ಸ್ವಾಮೀಜಿನ ರಾಜ ವಿವೇಕಾನಂದ ಅಂತ ಕೂಡ ಸಂಬೋಧನೆ ಮಾಡಿದರು. ಮತ್ತೆ ಕೆಲವುದ್ರಲ್ಲಿ ಅವರೊಬ್ಬ ಜ್ಞಾನಿ ಅಂತ ಕೂಡ, ಬುದ್ಧಿವಂತ ಅಂತ ಕೂಡ ವರ್ಣಿಸಿದ್ರು ಅನ್ನೋದನ್ನು ನೋಡ್ತಿದ್ವಿ. ಈಗ ಅದರ ಮುಂದುವರೆದ ಭಾಗ. ಆದರೆ ಇದ್ದಕ್ಕಿದ್ದ ಹಾಗೆ ತಮಾಷೆಯಾದಂಥ ಒಂದು ಘಟನೆ ನಡೆಯಿತು. ಈ ಪ್ರದರ್ಶನದ ಸ್ಥಳಕ್ಕೆ ಒಬ್ಬ ವಿಲಕ್ಷಣ ಮರಾಠಿ ಬ್ರಾಹ್ಮಣ ಬಂದಿದ್ದ. ಇಷ್ಟು ದೂರ ಅದು ಹೇಗೆ ಬಂದೋ ಮಾರಾಯ ಗೊತ್ತಿಲ್ಲ. ಅವನು ಉಗುರಿನಿಂದ ಚಿತ್ರಗಳನ್ನು ಬರೆದು ಬರೆದು ಮಾರಾಟ ಮಾಡ್ತಿದ್ದ. ಒಂದ್ಸಲ ಇವನನ್ನು ಪತ್ರಿಕಾ ವರದಿಗಾರರು ಮಾತನಾಡಿಸ್ತಾ ಆಗ ಅಲ್ಲಿ ಪ್ರಸಿದ್ಧನಾಗಿದ್ದಂಥ ಕಪುರ್ತಲಾ ರಾಜನ್ ಸಂಬಂಧವಾಗಿ ಕೇಳಿದ್ರು. ಅವನು ಕೀಳ್ಜಾತಿಯವನು, ಈ ರಾಜರು ಎಷ್ಟೇ ಆದರೂ ಬ್ರಿಟಿಷ್ ಸರ್ಕಾರದ ಗುಲಾಮರು ಅಷ್ಟೇ, ಇವರೆಲ್ಲ ನೀತಿಗೆಟ್ಟವರು ಅನ್ನೋ ಹಾಗೆ ಸಿಕ್ಕ ಸಿಕ್ಕಿದ ಹಾಗೆ ಟೀಕೆ ಮಾಡಿಬಿಟ್ಟ. ಇಂತಹ ರಸಭರಿತ ಸುದ್ದಿ ಸಿಕ್ಕಿದಾಗ ಪತ್ರಿಕಾ ಸಂಪಾದಕರಿಗೆ ತುಂಬ ಖುಷಿಯಾಗತ್ತೆ. ಆದರೆ ಈ ಮಾತುಗಳನ್ನು ಆಡ್ದಂಥವನು ಒಬ್ಬ ಯಕ್ಕಶ್ಚಿತ್ ಬ್ರಾಹ್ಮಣ ಅಂದರೆ ಅಷ್ಟು ಪರಿಣಾಮಕಾರಿಯಾಗಲ್ಲ ಅನ್ನೋದನ್ನು ಊಹಿಸಿ ಅವುಗಳನ್ನೆಲ್ಲ ಸ್ವಾಮೀಜಿಯ ತಲೆಗೆ ಕಟ್ಬಿಟ್ರು. ಭಾರತದಿಂದ ಬಂದಿರುವಂಥ ಈ ಮಹಾಜ್ಞಾನಿಯ ಅಂದರೆ ವಿವೇಕಾನಂದರ ಬಗ್ಗೆ ತಮ್ಮ ಪತ್ರಿಕೆಗಳಲ್ಲಿ ದೊಡ್ಡ ದೊಡ್ಡದಾಗಿ ಕಾಲಂಗಳನ್ನು ತುಂಬ ಬರೆದು ಅವರನ್ನು ಹೊಗಳಿ ಆಕಾಶಕ್ಕೇರಿಸ್ಬಿಟ್ರು. ನಂತರ ಆ ವಿಲಕ್ಷಣ ಬ್ರಾಹ್ಮಣನ ಮಾತುಗಳೆಲ್ಲ ಸ್ವಾಮೀಜಿಯ ಮಾತುಗಳು ಅನ್ನೋ ಹಾಗೂ ಕೂಡ ಬರೆದ್ರು. ಮಾರನೇ ದಿನ ಸ್ವಾಮೀಜಿ ದಿನಪತ್ರಿಕೆಯನ್ನು ಓದ್ತಿರುವಾಗ ಆ ಮರಾಠಿ ಬ್ರಾಹ್ಮಣನ ಅಸಂಬದ್ಧ ಮಾತುಗಳೆಲ್ಲದನ್ನ ತಮ್ಮ ಹೆಸರಲ್ಲಿ ಹಾಕಿ ತಮ್ಮನ್ನ ತಮ್ಮನ್ನ ಸುದ್ದಿಗೆ ಎಳೆದದ್ದನ್ನು ನೋಡಿ ಆಶ್ಚರ್ಯಚಕಿತರಾಗ್ಬಿಟ್ರು ಸ್ವಾಮೀಜಿ. ಅಂತಹ ಮಾತುಗಳನ್ನು ಅವರು ಊಹಿಸೋದಕ್ಕೂ ಸಾಧ್ಯ ಇರಲಿಲ್ಲ. ಅಂತೂ ಈ ಸಂಪಾದಕರ ಊಹೆ ನಿಜವೇ ಆಗ್ಬಿಡ್ತು. ಪತ್ರಿಕೆಗಳಲ್ಲಿ ಬರೆದಿದ್ದೆಲ್ಲದನ್ನ ನಂಬದಂತಹ ಶಿಕಾಗೋದ ರಾಜ, ಆ ಸಮಾಜ ಆ ರಾಜನನ್ನು ಅದೆಷ್ಟು ತಿರಸ್ಕಾರದಿಂದ ನೋಡ್ತು ಅಂತಂದರೆ, ಇನ್ನು ಸಾಕಪ್ಪ ಈ ಶಿಕಾಗೋ ಅನ್ನುವಷ್ಟರ ಮಟ್ಟಿಗೆ ಅವನು ಅಲ್ಲಿಂದ ಓಡ್ ಹೋಗ್ಬಿಟ್ಟ. ಅಮೆರಿಕಾದ ಪತ್ರಿಕಾ ಸಂಪಾದಕರ ಈ ವಿಪರೀತ ಬುದ್ಧಿಯನ್ನು ಕಂಡು ಸ್ವಾಮೀಜಿ ನಿಜಕ್ಕೂ ದಂಗಾದರು. ತಮ್ಮನ್ನು ಉಪಯೋಗಿಸ್ಕೊಂಡು ತಮ್ಮ ದೇಶದವನಿಗೆ ತಿರಸ್ಕಾರ ದೊರೆಯೋ ಹಾಗೆ ಮಾಡಿದಂಥ ರೀತಿಯನ್ನು ಕಂಡು ಸ್ವತಃ ಸ್ವಾಮೀಜಿ ಕೂಡ ಅಲ್ಲಿನ ರೀತಿ ನೀತಿಗಳ ಬಗ್ಗೆ ಒಂದು ಪಾಠವನ್ನು ಕಲ್ತ್ಕೊಂಡ್ರು. ಅವರು ತಮ್ಮ ಮದ್ರಾಸಿ ಶಿಷ್ಯರಿಗೆ ಬರೆಯುವಂಥ ಒಂದು ಪತ್ರದಲ್ಲಿ ಇದರ ಬಗ್ಗೆ ತಿಳಿಸ್ತಾ ಹೀಗೆ ಬರೀತಾರೆ. ನೋಡಿ, ಇದು ಈ ದೇಶದ ಹಣ ಹಾಗೂ ಬಿರುದುಗಳಿಗಿಂತ ಬುದ್ಧಿಗೆ ಹೆಚ್ಚು ಬೆಲೆ ಅನ್ನೋದನ್ನು ಎತ್ತಿ ತೋರಿಸುತ್ತೆ ಅಂತಿದ್ರು. ಇದು ಇಲ್ಲಿ ಅಂದರೆ ಅಮೆರಿಕಾದಲ್ಲಿ ಬುದ್ಧಿಗೆ ಹೆಚ್ಚು ಬೆಲೆ ಅನ್ನೋದನ್ನು ತೋರಿಸತ್ತೆ ಅನ್ನೋ ವಿಚಾರವನ್ನು ಮದ್ರಾಸಿ ಶಿಷ್ಯರಿಗೆ ಸ್ವಾಮೀಜಿ ಪತ್ರದ ಮೂಲಕ ತಿಳಿಸ್ತಾರೆ. ಕ್ರಮೇಣ ಸ್ವಾಮೀಜಿ ಈ ವಿಚಿತ್ರ ಪರಿಸರ ಅಭ್ಯಾಸವಾಗ್ತಾ ಬಂದಿದೆ. ಆದರೆ ಅವ್ರಿಗೆ ಕೆಲವು ಸಲ ಬೇಸರವೂ ಆಗಾಗ ಆಗ್ತಿತ್ತು. ಯಾಕೆ ಅಂದರೆ ಅಲ್ಲಿ ಅಲ್ಲಿ ಈಗಾಗಲೇ ಕೆಲವರು ಪರಿಚಿತರಿದ್ರೂ ಕೂಡ ನಿಜವಾದ ಸ್ನೇಹಿತರು ಅಂತ ಯಾರೂ ಇರಲಿಲ್ಲ. ಹಾಗಾಗಿ ತಮ್ಮ ಮನಸ್ಸಿನ ಭಾವನೆಗಳನ್ನು ತೋಡ್ಕೊಳ್ಳೋದಕ್ಕೆ ಅವರಿಗೆ ಒಬ್ಬನೇ ಒಬ್ಬನೂ ಕೂಡ ಇರಲಿಲ್ಲ. ಜಾಗತಿಕ ಮೇಳದ ನಿರ್ದೇಶಕನಲ್ಲಿ ಒಬ್ಬನಾಗಿದ್ದಂಥ ಮದ್ರಾಸಿನ ಭಕ್ತನಾದ ವರದರಾವ್ ಅನ್ನುವಂಥವನು ಪರಿಚಯ ಪತ್ರವನ್ನು ಕೊಟ್ಟಿದ್ರು. ಸ್ವಾಮೀಜಿ ಈ ನಿರ್ದೇಶಕನನ್ನು ನೋಡಿದಾಗ ಅವನು ಅವನ ಪತ್ನಿ ಅವರನ್ನು ಸ್ವಾಗತಿಸೋದಕ್ಕೆ ಚೆನ್ನಾಗಿ ಮಾತನಾಡಿಸಿದ್ರು. ಆದರೆ ಸ್ವಾಮೀಜಿಗೆ ಅದರಿಂದ ಏನೇನೂ ಉಪಕಾರ ಆಗಲಿಲ್ಲ. ಅವರು ತಮ್ಮ ಕುತೂಹಲ ತೀರೋವರೆಗೆ ಮಾತನಾಡಿಸಿ ನಂತರ ಸುಮ್ಮನಾಗ್ಬಿಟ್ರು. ಈ ದಂಪತಿಗಳ ಹೆಸರು ಏನು ಅನ್ನೋದು ಇಲ್ಲಿವರೆಗೂ ತಿಳಿದು ಬಂದಿಲ್ಲ. ಆದರೆ ಅವರ ಬಗ್ಗೆ ವಿಚಾರ ತಿಳಿದಿದೆ. ಎಷ್ಟೋ ಜನರಿಗೆ ಅವರೊಂದು ಅಚ್ಚರಿಯ ವಸ್ತುವಿನ ಹಾಗೆ ಕಾಣ್ತಿದ್ರಿಂದ ಸುಮ್ಮನೆ ಮಾತನಾಡಿಸಿ ಹಾಗೆ ಮುಂದಕ್ಕೆ ಹೊರಡ್ತಿದ್ರು. ವಿಶ್ವ ಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸೋದಕ್ಕೆ ಅಂತ ಇಷ್ಟು ದೂರ ಬಂದಿದ್ದಾರೆ ಸ್ವಾಮೀಜಿ, ಅದು ಪ್ರಾರಂಭ ಆಗೋದಾದರೂ ಯಾವಾಗ ಅನ್ನೋದು ಅವ್ರಿಗಿನ್ನೂ ತಿಳಿದೇ ಇಲ್ಲ. ಇನ್ನೇನು ಕೆಲ ದಿನಗಳಲ್ಲಿ ಅದು ಪ್ರಾರಂಭವಾಗುತ್ತೆ ಅಂತಂದನ್ನು ಕೂಡ ಅವರು ನಿರೀಕ್ಷಣೆ ಮಾಡಲಿಲ್ಲ. ಆದರೆ ಅಲ್ಲಿನ ವಿಚಾರಣಾ ವಿಭಾಗದಲ್ಲಿ ವಿಚಾರಿಸಿದಾಗ ಅವರಿಗೆ ದೊಡ್ಡ ಆಘಾತ ಒಂದು ಕಾದಿತ್ತು. ಏನದು? ಮೊದಲನೇದಾಗಿ ಧರ್ಮ ಸಮ್ಮೇಳನ ಪ್ರಾರಂಭ ಆಗೋದು ಸೆಪ್ಟೆಂಬರ್ ಎರಡನೇ ವಾರದಲ್ಲಿ, ಹಾಗಾಗಿ ಮುಂಚೆ ಅಲ್ಲ ಅನ್ನೋ ವಿಚಾರವಂತೂ ಸ್ಪಷ್ಟವಾಗಿ ತಿಳಿದು ಬಂತು. ಎರಡನೇದಾಗಿ ಸಮ್ಮೇಳನದಲ್ಲಿ ಭಾಷಣ ಮಾಡುವಂತಹವರು ಯಾರಾದರೂ ಸಂಘ ಸಂಸ್ಥೆಯ ಪ್ರತಿನಿಧಿಯಾಗಿರಬೇಕು. ಇಲ್ದಲೇ ಇದ್ದರೆ ಸುಪ್ರಸಿದ್ಧ ವ್ಯಕ್ತಿಗಳಿಂದ ಕನಿಷ್ಠ ಪಕ್ಷ ಪರಿಚಯ ಪತ್ರವನ್ನಾದರೂ ತಂದಿರಬೇಕಿತ್ತು. ಕಡೆಯದಾಗಿ ಮತ್ತೆ ಅತಿ ಮುಖ್ಯವಾಗಿ ಗಮನಿಸಬೇಕಾಗಿದ್ದೇನು ಅಂದರೆ, ಪ್ರತಿನಿಧಿಗಳನ್ನು ದಾಖಲು ಮಾಡಿಕೊಳ್ಳುವಂತಹ ವಾಯ್ದೆ ಈಗಾಗಲೇ ಮುಗಿದು ಹೋಗ್ಬಿಟ್ಟಿತ್ತು. ಇದೆಲ್ಲದನ್ನ ಕೇಳಿ ಸ್ವಾಮೀಜಿ ಅಲ್ಲೇ ಒಂದು ಕ್ಷಣ ಕುಸಿದು ಬಿದ್ದರು. ಅವ್ರಿಗಾದಂತಹ ನಿರಾಶೆ ನಿಜಕ್ಕೂ ಕೂಡ ಅದನ್ನು ನಾವು ಊಹಿಸೋದಕ್ಕೂ ಸಾಧ್ಯ ಇಲ್ಲ.
ಹೇಗಾದರೂ ಮಾಡಿ ಯಾರಿಂದಲಾದರೂ ಕೂಡ ಪರಿಚಯ ಪತ್ರವನ್ನು ಪಡೆದುಕೊಳ್ಬಹುದೇನೋ ಅಂದರೆ ಪ್ರವೇಶಕ್ಕೆ ಗಡುವೆ ತೀರ್ ಹೋಗ್ಬಿಟ್ಟಿದೆ. ಈಗ ತಾವು ಅಷ್ಟೆಲ್ಲ ಕಷ್ಟಪಟ್ಕೊಂಡು ಭಾರತದಿಂದ ಇಲ್ಲಿಯವರೆಗೂ ಪ್ರಯಾಣವನ್ನು ಮಾಡಿಕೊಂಡು ಬಂದದ್ದು ಕೊನೆಗೂ ಏನೂ ಪ್ರಯೋಜನವಾಗ್ತಾ ಇಲ್ಲ ಆಯ್ತಲ್ಲ ಅಂತ ಸ್ವಾಮೀಜಿ ಹಾಗೆ ನೊಂದ್ಕೊಂಡ್ರು. ನಾನೆಂಥ ಮೂರ್ಖ ಕೆಲಸ ಮಾಡಿಬಿಟ್ಟೆ, ಏನೋ ಸಾಧಿಸ್ಬಿಡ್ತೀನಿ ಅಂತ ಬಂದುಬಿಟ್ನಲ್ಲ, ಇಷ್ಟೆಲ್ಲ ರೀತಿ ನೀತಿಗಳಿರುತ್ತೆ ಅನ್ನೋದು ನನಗೆ ತೋಚದ್ ಬೇಡವೇನೋ? ಹೋಗ್ಲಿ, ನನ್ನನ್ನು ಇಲ್ಲಿಗೆ ಕಳಿಸ್ಕೊಟ್ಟಂತಹ ಮದ್ರಾಸಿ ಶಿಷ್ಯರಾದರೂ ಕೂಡ ಇದರ ಬಗ್ಗೆ ತಿಳ್ಕೊಳ್ಬೇಡವೇನೋ ಅಂತೂ ಈ ಭೋಳೆ ಶಂಕರರ ಮಾತನ್ನ ಕೇಳಿಕೊಂಡು ಇಲ್ಲಿಗೆ ಬಂದದ್ದು ನನ್ನ ತಪ್ಪು ಅನ್ನುವಂತಹ ಪಶ್ಚಾತ್ತಾಪ ಈಗ ಸ್ವಾಮೀಜಿಗಾಗ್ತಾ ಇದೆ. ಮುಂದೆ ಸೋದರಿ ನಿವೇದಿತಾ ಈ ಶಿಷ್ಯರ ಅವತ್ತಿನ ಮನಸ್ಥಿತಿಯ ಬಗ್ಗೆ ಬಹಳ ಚೆನ್ನಾಗಿ ಬಳೀತಾಳೆ. ಅವಳು ಹೇಳ್ತಾಳೆ, ಈ ಶಿಷ್ಯರಿಗೆ ಸ್ವಾಮೀಜಿಯ ಸಾಮರ್ಥ್ಯದ ಮೇಲಿದ್ದಂತಹ ಅವಿಚಲವಾದ ವಿಶ್ವಾಸದಿಂದಾಗಿ ಅವರು ಅವರಿಂದ ಮನುಷ್ಯ ಮಾತ್ರರಿಗೆ ಸಾಧ್ಯವಲ್ಲದ ಸಾಧನೆಯನ್ನು ನಿರೀಕ್ಷಿಸ್ತಾ ಇದ್ದೇವೆ ಅನ್ನೋದು ಅವ್ರು ಯಾರಿಗೂ ಕೂಡ ಹೊಳಿಲಿಲ್ಲ. ಅಂದ್ರೆ ಆ ಮದ್ರಾಸಿ ಶಿಷ್ಯರು ಹೊಳಿಲಿಲ್ಲ. ವಿವೇಕಾನಂದರು ಅಲ್ಲಿಗೆ ಹೋಗಿ ಮುಖ ತೋರಿಸಿದ್ರೆ ಸಾಕು, ಸಮ್ಮೇಳನದಲ್ಲಿ ನೇರವಾಗಿ ಮಾತನಾಡೋದಕ್ಕೆ ಒಂದು ಅವಕಾಶ ಕೊಟ್ಬಿಡ್ತಾರೆ ಅಂತ ಭಾವಿಸಿದ್ರು ಈ ಎಲ್ಲ ಶಿಷ್ಯರು. ಪ್ರಪಂಚದ ರೀತಿ ನೀತಿಗಳ ವಿಷಯದಲ್ಲಿ ಸ್ವಾಮೀಜಿನೂ ಕೂಡ ತಮ್ಮ ಶಿಷ್ಯರಷ್ಟೇ ಮುಗ್ಧರಾಗಿದ್ರು ಅನ್ಬೋದು. ಅಲ್ದಲೆ ತಾವು ಈ ಕಾರ್ಯವನ್ನ ಕೈಗೊಂಡಿರುವಂತಹ ಭಗವದ್ ಇಚ್ಛೆಯ ಪ್ರಕಾರವೇ ಅಂತ ಒಮ್ಮೆ ಅವರಿಗೆ ದೃಢವಾದ ಮೇಲೆ ಇನ್ಯಾವುದೇ ಬಗೆಯ ಅಡಚಣೆ ಕೂಡ ಬರೋದಕ್ಕೆ ಸಾಧ್ಯವಿಲ್ಲ ಅಂತ ನಿರೀಕ್ಷಿಸಿದ್ರು ಇವರೆಲ್ಲ. ಹೀಗೆ ಜಗತ್ತಿನ ಶಕ್ತಿ ಐಶ್ವರ್ಯಗಳ ನಾಡಿನ ಅಭೇದ್ಯ ದ್ವಾರವನ್ನು ಪ್ರವೇಶ ಮಾಡೋದಕ್ಕೆ ಯಾವುದೇ ಬಗೆಯ ರುಜುವಾತು ಪತ್ರ ಇಲ್ದಲೆ ತನ್ನ ಪ್ರತಿನಿಧಿಯನ್ನು ಕಳಿಸ್ಕೊಟ್ಟಂತಹ ಹಿಂದೂ ಧರ್ಮದ ಅವ್ಯ ಅವ್ಯವಸ್ಥೆಗೆ ಇದಕ್ಕಿಂತ ಒಳ್ಳೆ ಉದಾಹರಣೆ ಬೇಕಿರಲಿಲ್ಲ ಅಂತ ಬರೀತಾಳೆ ಸೋದರಿ ನಿವೇದಿತ. ಮುಂದೇನಾಯಿತು ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.